ಧರ್ಮ ಅಧರ್ಮದ ನಡುವಿನ ಭೀಕರ ಸಮರ, ಕುರುಕ್ಷೇತ್ರ ಯುದ್ಧ, ರಕ್ತ ಸಿಕ್ತ ಮಣ್ಣು, 18 ದಿನಗಳ ಘೋರ ಕದನ. ಈ ಮಹಾಯುದ್ಧಕ್ಕೆ duryodhana ನ ಅಹಂಕಾರ ಕಾರಣವಾಯ್ತಾ ಅಥವಾ Droupadi ಯ ಅವಮಾನವೇ ಈ ಯುದ್ಧಕ್ಕೆ ಸಾಕ್ಷಿ ಆಯ್ತಾ? ಈ ಎರಡು ಕಾರಣಗಳಿಗಿಂತ ಒಂದು ಕಾರಣ ಈ ಭಯಂಕರ ಯುದ್ಧಕ್ಕೆ, ಕುರುವಂಶದ ನಾಶಕ್ಕೆ ಸಾಕ್ಷಿ ಆಯಿತು. ಈ ಭಯಂಕರ ಕಥೆಯ ಹಿಂದೆ ಅಡಗಿದ ಒಂದು ಕರಾಳ ಮುಖ ಅಂದ್ರೆ ಅದು Shakuni ಮಾಮ Shakuni. ಮಹಾಭಾರತ ಓದಿದವರಿಗೆ, ಮಹಾಭಾರತ ಕೇಳಿದವರಿಗೆ, ಮಹಾಭಾರತ ನೋಡಿದವರಿಗೆ ಶಕುನಿಯ ಪರಿಚಯ ತುಂಬಾ ಚೆನ್ನಾಗಿರುತ್ತೆ. ಎಂತಹ ಕುತಂತ್ರಿ Shakuni, ಮಹಾಭಾರತದಲ್ಲಿ ಆತನ ಪಾತ್ರ ಏನು ಅಂತ ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ. ಇಂಥ ನೀಚ ಕಪಟ ಕುತಂತ್ರಿ ಶಕುನಿಗೆ ಸತ್ತ ಮೇಲೆ ನರಕನೇ ಅಂತ ನಾವು ಮಹಾಭಾರತ ನೋಡ್ಬೇಕಾದ್ರೆ ಶಾಪ ಹಾಕಿದ್ದು ಉಂಟು. ಆದ್ರೆ ನಾನು ಈಗ ಹೇಳೋ ವಿಷಯ ಕೇಳಿದ್ರೆ ನಿಜವಾಗ್ಲೂ ನಿಮ್ಗೆ ಶಾಕ್ ಆಗ್ಬೋದು. ಶಕುನಿಗೆ ಸತ್ತ ನಂತರ ಸಿಕ್ಕಿದ್ದು ಸ್ವರ್ಗದ ಆಸರೆ. ವಿಷ ಬೀಜ ಬಿತ್ತಿ ಸರ್ವನಾಶಕ್ಕೆ ಕಾರಣವಾದ Shakuni ನರಕಕ್ಕೆ ಹೋಗ್ಲಿಲ್ಲ, ಸ್ವರ್ಗದ ಬಾಗಿಲಿಗೆ ಹೋದ. ಯಾಕೆ ಶಕುನಿಗೆ ಸ್ವರ್ಗದ ಬಾಗಿಲು ಸಿಕ್ತು ಅನ್ನೋದು ನಿಜವಾಗ್ಲೂ ಕುತೂಹಲಕಾರಿ ವಿಷಯ. ನಾನು ಕೃಷ್ಣ ರುಕ್ಮಿಣಿ ಪುತ್ರ kartik raikar. ಬನ್ನಿ ವಿಡಿಯೋ ಶುರು ಮಾಡೋಣ. ಮಹಾಭಾರತದ ಖಳನಾಯಕ ಯಾರು ಅಂತ ಕೇಳಿದ್ರೆ ನಾವು ಹೇಳ್ತೀವಿ duryodhana, ದುಶ್ಯಾಸನ ಅಂತ. ಆ ಖಳನಾಯಕನ ಮಾಮ, ಮಾರ್ಗದರ್ಶಕ ಈ Shakuni. duryodhana ನಿಗೆ ವಿಷ ಬೀಜ ಬಿತ್ತಿದವನು, ಆತನ ದುರಾಸೆಗಳಿಗೆ ನೀರೆರೆದವನು, ನೀನ್ ಏನ್ ಬಯಸಿದ್ರೂ ಅದು ನಿನಗೆ ಸಿಗುತ್ತೆ ಅಂತ ಹೇಳಿ ಸ್ವಾರ್ಥದ ಕನಸುಗಳನ್ನ ಕಾಣಕ್ಕೆ ಹೇಳಿಕೊಟ್ಟವನು, ತನ್ನ ಕುಟಿಲತೆಯಿಂದ ಪಾಂಡವರನ್ನ ತಮ್ಮ ರಾಜ್ಯ ಹಸ್ತಿನಾಪುರದಿಂದ ಆಚೆ ಹಾಕಿದವನು, Droupadi ಗೆ ಘೋರ ಅವಮಾನ ಮಾಡಿ ಇಡೀ ಭಾರತವೇ ಯುದ್ಧದ ಕೆನ್ನಾಲಿಗೆಗೆ ಸಿಲುಕುವಂತೆ ಮಾಡಿದ ಒಂದು ಮಾಸ್ಟರ್ ಮೈಂಡ್ ಅಂದ್ರೆ ಅದು ಮಹಾಭಾರತದ Shakuni ಮಾಮ. ನಿಜವಾಗ್ಲೂ ಒಂದು ಪ್ರಶ್ನೆ ಮೂಡುತ್ತೆ ನಮ್ಗೆ, ಯಾಕೆ Shakuni ಈ ವಿನಾಶಕ್ಕೆ ಕಾರಣನಾದ? ಆತನ ಉದ್ದೇಶ ಏನಾಗಿತ್ತು? ಗಾಂಧಾರದ ಮಹಾರಾಜನಾಗಿದ್ದ Shakuni ರಾಜ್ಯಭಾರ ಮಾಡೋದನ್ನ ಬಿಟ್ಟು ಈ ಕುತಂತ್ರ ಕೆಲಸ ಮಾಡಕ್ಕೆ ಯಾಕೆ ಹೊರಟ? Shakuni ಯೋಚನೆ ಏನಾಗಿತ್ತು, ಯೋಜನೆ ಏನಾಗಿತ್ತು ಅನ್ನೋದನ್ನ ತಿಳಿದುಕೊಳ್ಳಲೇಬೇಕು. ಆತನ ಯೋಜನೆ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವು ಯುದ್ಧ ಪ್ರಾರಂಭವಾಗುವ ಮುಂಚಿನ ಕಥೆಯನ್ನ, ಶಕುನಿಯ ಜೀವನದಲ್ಲಿ ನಡೆದ ರಹಸ್ಯದ ಆ ರೋಚಕ ಕಥೆಯನ್ನ ತಿಳಿದುಕೊಳ್ಳಬೇಕು. ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಇಡೀ ಭಾರತ ವರ್ಷದಲ್ಲಿ ಅಂದ್ರೆ ಇಡೀ ದೇಶದಲ್ಲಿ Shakuni ಅಂತ ಚಾಣಾಕ್ಷ ರಾಜನೀತಿಜ್ಞ ಮತ್ತೊಬ್ಬನಿಲ್ಲ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಆತ ತನ್ನ ಬುದ್ಧಿಯನ್ನ ಒಳ್ಳೇದಕ್ಕೆ ಬಳಸಿದ್ದೇ ಆದಲ್ಲಿ ಆತ ನನಗಿಂತಲೂ ಚತುರನಾಗಿರ್ತಿದ್ದ, ಇಡೀ ಭರತ ಖಂಡದ ಪ್ರಸಿದ್ಧ ರಾಜನೀತಿಜ್ಞನಾಗಿರ್ತಿದ್ದ ಅಂತ ಹೇಳ್ತಾನೆ ಪರಮಾತ್ಮ ಶ್ರೀಕೃಷ್ಣ. ಅಂತಹ ಚಾಣಾಕ್ಷತೆ ಶಕುನಿಯಲ್ಲಿತ್ತು. ಇದು ಒಂದ್ ಕಡೆ ಆದ್ರೆ Shakuni ತನ್ನ ಅಳಿಯಂದಿರ ಕುಟುಂಬವನ್ನೇ ಸರ್ವನಾಶ ಮಾಡೋಕೆ ಮುಖ್ಯವಾದ ಮೊದಲ ಕಾರಣ ಏನು ಅಂದ್ರೆ, ತಾನು ಇಷ್ಟಪಡುತ್ತಿದ್ದ, ತುಂಬಾ ಇಷ್ಟಪಡುತ್ತಿದ್ದ ತನ್ನ ಸಹೋದರಿ ಗಾಂಧಾರಿಯ ಮದುವೆ. ಹಸ್ತಿನಾಪುರದಲ್ಲಿದ್ದ ಧೃತರಾಷ್ಟ್ರ ಮತ್ತು ಪಾಂಡುರಾಜ ಮದುವೆ ವಯಸ್ಸಿಗೆ ಬಂದಿದ್ರು. ಧೃತರಾಷ್ಟ್ರ ಹಿರಿಯ ಮಗ, ಆತನ ಮದುವೆ ಮೊದಲು ಮಾಡ್ಬೇಕು. ಹಾಗಾಗಿ ಭೀಷ್ಮ ಪಿತಾಮಹ ಧೃತರಾಷ್ಟ್ರನಿಗೆ ಒಂದು ಉತ್ತಮವಾದ ವೈವಾಹಿಕ ಸಂಬಂಧವನ್ನ ಹುಡುಕ್ತಾ ಇದ್ರು. ಆಗ ಅವ್ರ ಗಮನಕ್ಕೆ ಬಂದಿದ್ದೆ ಗಾಂಧಾರ ದೇಶದ ರಾಜನ ಪುತ್ರಿ ಗಾಂಧಾರಿ. ಇವತ್ತು ನಾವು ಗುರುತಿಸುವ ಅಫ್ಘಾನಿಸ್ತಾನದ ಭಾಗವೇ ಆಗಿನ ಗಾಂಧಾರ. ಆ ದೇಶದ ಅರಸರನ್ನ ಗಂಧರ್ವ ನರೇಶ ಅಂತಲೂ ಸಹ ಕರೀತಾ ಇದ್ರು. ಭೀಷ್ಮ ಪಿತಾಮಹರು ಗಾಂಧಾರ ರಾಜನ ಬಳಿ ಬಂದು ತಮ್ಮ ಅಂಧನಾದ, ಅಂದ್ರೆ ಕಣ್ಣು ಕಾಣದ ಧೃತರಾಷ್ಟ್ರನಿಗೆ ಗಾಂಧಾರಿಯನ್ನ ಕೊಟ್ಟು ಮದುವೆ ಮಾಡಿಸ್ಬೇಕು ಅಂತ ಕೇಳಿಕೊಳ್ತಾರೆ. ಈಗ ನೀವೇ ಹೇಳಿ, ಯಾವ ತಂದೆ ತನ್ನ ಮಗಳನ್ನ ಒಬ್ಬ ಅಂಧನಿಗೆ ಕೊಟ್ಟು ಮದುವೆ ಮಾಡಕ್ಕೆ ಇಷ್ಟಪಡ್ತಾರೆ ಅಥವಾ ಬಯಸ್ತಾರೆ ಅಂತ? ಗಾಂಧಾರ ರಾಜನಿಗೆ, ಅಂದ್ರೆ ಗಾಂಧಾರಿಯ ತಂದೆಗೆ ಸುಬಲ ಮಹಾರಾಜನಿಗೆ ಈ ಸಂಬಂಧ ಇಷ್ಟ ಇರ್ಲಿಲ್ಲ. ಆದ್ರೆ ಹಸ್ತಿನಾಪುರದಂತಹ ದೊಡ್ಡ ಮಹಾನ್ ಸಾಮ್ರಾಜ್ಯದ ಮುಂದೆ ಭೀಷ್ಮರ ಪ್ರಸ್ತಾವನೆಯನ್ನ ಧಿಕ್ಕರಿಸುವ ಧೈರ್ಯ ಕೂಡ ಅವರಿಗಿರ್ಲಿಲ್ಲ. ಅನಿವಾರ್ಯವಾಗಿ ಅವರು ಈ ಮದುವೆಗೆ ಒಪ್ಕೊಳ್ತಾರೆ. ಗಾಂಧಾರಿ ಧೃತರಾಷ್ಟ್ರನ ಮದುವೆ ಆಗುತ್ತೆ. ಮದುವೆಯಾದ ನಂತರ ಒಂದು ಭಯಾನಕ ರಹಸ್ಯ ಬಯಲಾಗತ್ತೆ. ಅದೇನಂದ್ರೆ ಗಾಂಧಾರಿ ಮಂಗಳಿಕೆಯಾಗಿದ್ಲು. ಹಿಂದೂ ಶಾಸ್ತ್ರದ ಪ್ರಕಾರ ಮಂಗಳಿಕೆ ದೋಷವಿರುವ ಕನ್ಯೆ ವಿವಾಹವನ್ನ ಮೊದಲು ಮರ ಇಲ್ಲ ಮೇಕೆ ಹೀಗೆ ಪ್ರಾಣಿಗಳ ಜೊತೆ ಮಾಡ್ತಾರೆ. ಈ ದೋಷವಿರುವ ಕನ್ಯೆ ಜೊತೆ ಮದುವೆ ಮಾಡಿದರೆ ಗಂಡ ತೀರಿಕೊಳ್ಳುವ ಸಾಧ್ಯತೆ ಇದೆ ಅಂತ ನಂಬಿಕೆ. ಹಾಗಾಗಿ ಗಾಂಧಾರಿಯ ವಿವಾಹವನ್ನ, ಮದುವೆಯನ್ನ ಮೊದಲಿಗೆ ಒಂದು ಮೇಕೆಯೊಂದಿಗೆ ಮಾಡಲಾಗಿತ್ತು. ಈ ವಿಷಯ ಭೀಷ್ಮ ಪಿತಾಮಹರಿಗೆ, ಧೃತರಾಷ್ಟ್ರನಿಗೆ ಗೊತ್ತಿರಲಿಲ್ಲ. ಯಾವಾಗ ಭೀಷ್ಮ ಪಿತಾಮಹರಿಗೆ ಈ ವಿಷಯ ತಿಳಿಯುತ್ತೋ ಇದನ್ನ ಘೋರ ಅಪಮಾನವೆಂದು ಪರಿಗಣಿಸಿ ಪ್ರತಿಕಾರದ ಜ್ವಾಲೆಯಲ್ಲಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಗಾಂಧಾರ ರಾಜರ ಇಡೀ ಕುಟುಂಬವನ್ನ ಹಸ್ತಿನಾಪುರಕ್ಕೆ ಆಹ್ವಾನಿಸಲಾಗುತ್ತೆ. ಈ ಆಹ್ವಾನ ಸ್ವಾಗತಕ್ಕಾಗಿರ್ಲಿಲ್ಲ, ಕತ್ತಲ ಕೋಣೆಯ ಸೆರೆಮನೆಗೆ ಅವರನ್ನ ದೂಕುವುದಕ್ಕಾಗಿತ್ತು. ಹೀಗೆ ಹೇಳಲಾಗುತ್ತೆ, ಆಹ್ವಾನ ಸ್ವೀಕರಿಸಿ ಬಂದವರನ್ನೆಲ್ಲ ಒಂದು ಕತ್ತಲ ಕೋಣೆಯಲ್ಲಿ ಬಂಧಿಸಲಾಗಿತ್ತು. ಪ್ರತಿದಿನ ಅವ್ರಿಗೆ ಕೇವಲ ಒಂದು ತುತ್ತು ಅನ್ನ ಮಾತ್ರ ನೀಡಲಾಗ್ತಿತ್ತು. ಒಂದೇ ಒಂದು ಮುಷ್ಟಿ ಅಕ್ಕಿ ಆಹಾರದಿಂದಲೇ ಅವರು ಆ ಕತ್ತಲ ಕೋಣೆಯಲ್ಲಿ ಬದುಕಬೇಕಾಗಿತ್ತು. ದಿನಗಳು ಗಂಟೆಗಳು ಕಳೆದ ಹಾಗೆ ಹಸಿವಿನಿಂದ ಒಂದೊಂದೇ ಜೀವ ತನ್ನ ಉಸಿರನ್ನ ಬಿಡ್ತಾ ಹೋಯ್ತು. ಆಗ ಆ ಕತ್ತಲ ಕೋಣೆಯ ಸೆರೆಮನೆಯಲ್ಲಿದ್ದ ಗಾಂಧಾರದ ಆ ಕುಟುಂಬ ಒಂದು ನಿರ್ಧಾರವನ್ನ ಮಾಡುತ್ತೆ. ನಮಗೆ ಸಿಗುವ ಒಂದೊಂದು ತುತ್ತು, ಒಂದೊಂದು ಮುಷ್ಟಿ ಅಕ್ಕಿಯನ್ನ ನಾವು ಶಕುನಿಗೆ ನೀಡೋಣ. ಆತ ಬದುಕುಳಿದ್ರೆ ಪ್ರತೀಕಾರವನ್ನ ತೀರಿಸ್ಕೊಳ್ಬಹುದು. ಆಗ ನಮ್ಮ ಬದುಕು ಸಾರ್ಥಕವಾಗುತ್ತೆ. ಆತ ನಮ್ಮೆಲ್ಲರ ಪರವಾಗಿ ನಿಂತು ಸೇಡನ್ನ ತೀರಿಸ್ಕೊಳ್ತಾನೆ ಅಂತ ಆ ತುತ್ತು ಅನ್ನವನ್ನ ಶಕುನಿಗೆ ನೀಡಲಾಗುತ್ತೆ. ಕೊನೆಗೆ ಈ ಭಯಾನಕ ಸಮಯದಲ್ಲಿ ಬದುಕುಳಿದವರು ಕೇವಲ ಇಬ್ರು, Shakuni ಮತ್ತು ಆತನ ತಂದೆ. Shakuni ಪ್ರತಿದಿನ ತನ್ನ ಕಣ್ಮುಂದೆ ತನ್ನ ಪ್ರೀತಿ ಪಾತ್ರರನ್ನ ಸಾವನ್ನಪ್ಪುವುದನ್ನ ನೋಡ್ತಾನೆ ಇದ್ದ. ಆತನ ಮನಸ್ಸಿನಲ್ಲಿ ದ್ವೇಷದ ಜ್ವಾಲೆ ಹುಟ್ಟಿಕೊಳ್ತಾ ಇತ್ತು. ಕೊನೆ ಕ್ಷಣದಲ್ಲಿ ತಂದೆ ಇನ್ನೇನು ಸಾವನ್ನಪ್ಪಬೇಕು, ಆಗ ಶಕುನಿಯನ್ನ ಕರೆದು ಆತನ ಕಾಲಿಗೆ ಗಾಯವನ್ನ ಮಾಡ್ತಾನೆ. ನಾವೆಲ್ಲರೂ Shakuni ಅಂದ ತಕ್ಷಣ ಆತ ಕುಂಟ್ಕೊಂಡು ಬರುವ ದೃಶ್ಯ ನಮ್ ಕಣ್ಮುಂದೆ ಬರುತ್ತೆ. ಆತ ಕುಂಟಕ್ಕೆ ಕಾರಣ ಏನು ಅಂದ್ರೆ ಆತನ ತಂದೆ ಆತನಿಗೆ ಮಾಡಿದ ಗಾಯ. ಯಾಕೆ ಆತನ ತಂದೆ ಈ ಗಾಯವನ್ನ ಮಾಡ್ತಾನೆ ಅಂದ್ರೆ ಶಕುನಿಗೆ ಮರುವು ಜಾಸ್ತಿ, ಮರೆಯುವಂತ ಕಾಯಿಲೆ ಆತನಿಗೆ, ಎಲ್ಲವನ್ನ ಬೇಗ ಮರೆತು ಬಿಡ್ತಾನೆ. ಈಗ ಆದ ಈ ಅವಮಾನ, ಈ ಅಪಮಾನ, ತಮ್ಮವರ ಕುಟುಂಬದ ಸರ್ವನಾಶವನ್ನ ಆತ ಯಾವತ್ತಿಗೂ ಮರಿಬಾರದು. ಆತ ಪ್ರತಿ ಹೆಜ್ಜೆ ಇಡಬೇಕಾದ್ರೂ ಪ್ರತಿ ಹೆಜ್ಜೆಯಲ್ಲೂ ಕೂಡ ಆ ದುಃಖವನ್ನ ಸ್ಮರಿಸಿಕೊಳ್ಬೇಕು ಅಂತ ಆ ಗಾಯವನ್ನ ಮಾಡಲಾಗುತ್ತೆ. ಶಕುನಿಯ ತಂದೆ ಆತನಿಗೆ ಗಾಯ ಮಾಡ್ತಾನೆ. ತಂದೆ ಸಾಯೋಕ್ಕಿಂತ ಮುಂಚೆ ಶಕುನಿಗೆ ಒಂದು ಆಶೀರ್ವಾದವನ್ನು ಕೂಡ ನೀಡ್ತಾನೆ. ಆಶೀರ್ವಾದನೋ ಶಾಪನೋ ಅದು. ಆತ ಸಾಯೋಕ್ಕಿಂತ ಮುಂಚೆ ಹೇಳ್ತಾನೆ, ನಾನು ಸತ್ತ ನಂತರ ನನ್ನ ಎಲುಬುಗಳಿಂದ ದಾಳಗಳನ್ನ, ಡೈಸ್ ಗಳನ್ನ ತಯಾರಿಸು, ಆ ದಾಳಗಳು ನಿನ್ನ ಕೈಯಲ್ಲಿದ್ದಾಗ ನಿನಗೆ ಸದಾ ಗೆಲುವು ಸಿಗುತ್ತೆ ಅಂತ. ಪಗಡೆ ಆಟ, ಹಾವು ಏಣಿ ಆಟದಲ್ಲಿ ಇದನ್ನ ಬಳಸ್ತೇವೆ. ಇದೇ ದಾಳಗಳನ್ನ ಬಳಸಿ ಪಗಡೆ ಆಟದಲ್ಲಿ ಪಾಂಡವರನ್ನ ಕುತಂತ್ರದಿಂದ ಸೋಲಿಸಿ ಅವರ ವನವಾಸಕ್ಕೆ ತೆರಳುವಂತೆ ಮಾಡ್ತಾನೆ Shakuni. Shakuni ತನ್ನ ಮನಸ್ಸಿನಲ್ಲಿ ತನ್ನ ತಂದೆಯನ್ನ ನೆನೆಸಿ ಯಾವ ಸಂಖ್ಯೆಯ ದಾಳಗಳನ್ನ ಎಸೆತಿದ್ದೋ ಅದೇ ದಾಳಗಳು ಬೀಳ್ತಾ ಇತ್ತು. ಕೌರವರು ಗೆಲುವನ್ನ ಸಾಧಿಸ್ತಾ ಹೋಗ್ತಾರೆ, ಪಾಂಡವರು ಈ ಜೂಜಾಟದಲ್ಲಿ ಸೋಲನ್ನುತ್ತಾರೆ. ಇದೇ ಶಕುನಿಯ ದಾಳಗಳಿಂದ ಪಾಂಡವರು Droupadi ಯನ್ನ ಜೂಜಾಟದಲ್ಲಿ ಕಳೆದುಕೊಳ್ಳುವಂತ ಪ್ರಸಂಗ ಎದುರಾಗುತ್ತೆ. ಮುಂದೆ ಇದು ಕುರುಕ್ಷೇತ್ರದ ರಣರಂಗಕ್ಕೆ ಸಾಕ್ಷಿಯಾಗುತ್ತೆ. ಧರ್ಮ ಅಧರ್ಮದ ನಡುವಿನ ಭೀಕರ ಯುದ್ಧಕ್ಕೆ ಕಾರಣವಾಗುತ್ತೆ ಶಕುನಿಯ ಈ ದಾಳಗಳು. ಈಗಿರುವ ಪ್ರಶ್ನೆ ಏನಂದ್ರೆ, ಇದೆಲ್ಲ ಮಾಡೋದ್ರಿಂದ ಶಕುನಿಗೆ ಏನ್ ಸಿಕ್ತು? ಗಾಂಧಾರದ ಮಹಾರಾಜನಾಗಿದ್ದ ಶಕುನಿಗೆ ಇದೆಲ್ಲ ಯಾಕೆ ಬೇಕಿತ್ತು? ಆತನ ನಿಜವಾದ ಉದ್ದೇಶ ಕುರುವಂಶವನ್ನ ಸಂಪೂರ್ಣವಾಗಿ ನಾಶ ಮಾಡೋದಾಗಿತ್ತು. ಗಾಂಧಾರವನ್ನ ಹೇಗೆ ನಿರ್ನಾಮ ಮಾಡಿದ್ರೋ ಅದೇ ರೀತಿ ಕುರುವಂಶವನ್ನ ನಿರ್ನಾಮ ಮಾಡಬೇಕು ಅಂತ ಬಯಸಿದ್ದ ಆತ ಪ್ರತಿಕಾರದ ಜ್ವಾಲೆಯಾಗಿ ಒಂದೊಂದೇ ಒಂದೊಂದೇ ಹೆಜ್ಜೆಗಳನ್ನ ಇಡ್ತಾ ಭಯಂಕರ ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣನಾದ. ತನ್ನ ಅಕ್ಕನ ವಿವಾಹ ಮದುವೆ ತನಗೆ ಒಪ್ಪಿಗೆನೇ ಇಲ್ಲದ ಅಂಧನೊಂದಿಗೆ ಮಾಡಿಕೊಟ್ಟು ಆಕೆಯ ಸಂಪೂರ್ಣ ಜೀವನವನ್ನ ಹಾಳು ಮಾಡಿದ್ರು. ಅಕ್ಕನಿಗಾದ ಈ ಪ್ರತಿಕಾರವನ್ನ ತೀರಿಸ್ಕೊಳ್ಳೋಕೆ ಆತ ಹೀಗ್ ಮಾಡ್ದ. ಈ ಅಕ್ಕ ತಮ್ಮನ ಬಾಂಧವ್ಯ ಹೇಗಿತ್ತು ಅಂದ್ರೆ, ಅಕ್ಕನಿಗೋಸ್ಕರ ಪ್ರಾಣ ತ್ಯಜಿಸಕ್ಕೂ ಸಿದ್ಧನಾಗಿದ್ದ Shakuni ಮಾಮ. Shakuni 18 ದಿನದ ಕುರುಕ್ಷೇತ್ರ ಯುದ್ಧದಲ್ಲಿ Shakuni ಮಾಮ ಸಾವನ್ನಪ್ಪಿದ್ದು ಕೊನೆಯ ದಿನ, ಅಂದ್ರೆ ಮಹಾಭಾರತದ 18ನೇ ದಿನ. ಪಾಂಡುಪುತ್ರ ಸಹದೇವ ಆತನಿಗೆ ತನ್ನೊಡನೆ ಯುದ್ಧ ಮಾಡಲು ಸವಾಲ್ ಹಾಕ್ತಾನೆ. ಕೌರವರು Droupadi ಯನ್ನ ತುಂಬಿದ ಸಭೆಯಲ್ಲಿ ಅವಮಾನಿಸಿದ್ದ ಪ್ರತಿಕಾರವಾಗಿ ಶಕುನಿಯನ್ನ ನಾನೇ ಕೊಲ್ತೀನಿ ಅಂತ ಸಹದೇವ ಪ್ರತಿಜ್ಞೆಯನ್ನ ಮಾಡಿದ್ದ.
ಯುದ್ಧ ಭೂಮಿಯಲ್ಲಿ ಸಹದೇವ ಶಕುನಿಗೆ ಹೇಳ್ತಾನೆ, ನಿನ್ನ ಗುರಿ, ನಿನ್ನ ಉದ್ದೇಶ ಕಂಪ್ಲೀಟ್ ಆಯ್ತು, ನಿನ್ನ ಗುರಿಯನ್ನ ನೀನ್ ತಲುಪಿದೀಯಾ, ಇನ್ನ ನೀನ್ ಹಿಂತಿರುಗುವಂತಹ ಸಮಯ ಬಂದಿದೆ ಅಂತ ಹೇಳಿದಾಗ Shakuni ತನ್ನ ಬಾಲ್ಯದ ನೋವು, ತನ್ನ ತಂದೆ ಅನುಭವಿಸಿದ ನೋವು, ಭೀಮನಿಗೆ ನೀಡಿದ ವಿಷದ ಕತೆ, ಲಾಕ್ಷಾಗೃಹದ ಬೆಂಕಿಯ ಕತೆ ಸಹದೇವನ ಮುಂದೆ ಒಂದೊಂದಾಗಿ ಬಿಚ್ಚಿಡ್ತಾನೆ, ತೆರೆದಿಡ್ತಾನೆ. ಈ ಎಲ್ಲಾ ದುಃಖವನ್ನ ತಡೆದುಕೊಳ್ಳುವಂತಹ ಶಕ್ತಿ ನನ್ನಲ್ಲಿಗಿಲ್ಲ, ನನ್ನ ಕೊನೆ ಕ್ಷಣ ಬಂದಿದೆ ಅಂತ ಹೇಳ್ತಾನೆ. ಸಹದೇವನ ಬಾಣ ಶಕುನಿಯ ಚಿರಚ್ಛೇದ ಮಾಡುತ್ತೆ. Shakuni ಸಾವನ್ನಪ್ತಾನೆ. ಇಡೀ ಮಹಾಭಾರತವನ್ನ ನೋಡಿದ್ಮೇಲೆ, ಆ ಕಥೆಯನ್ನ ಕೇಳಿದ್ಮೇಲೆ ನಾವು ಅನ್ನೋದು ಶಕುನಿಗೆ ನರಕದ ಶಿಕ್ಷೆನೇ ಸಿಗುತ್ತೆ ಅಂತ. ಸತ್ತ ಶಕುನಿಗೆ ನರಕ ಸಿಗಲ್ಲ, ಸ್ವರ್ಗ ಸಿಗುತ್ತೆ ಅಂತ ಹೇಳಲಾಗಿದೆ. ಇಷ್ಟು ಕಪಟ, ಇಷ್ಟು ನೀಚ, ಇಷ್ಟು ಕುತಂತ್ರಿ ಮನುಷ್ಯನಿಗೆ ಸ್ವರ್ಗ ಯಾಕೆ ಸಿಕ್ತು ಅಂದ್ರೆ ಒಂದು ಮೇನ್ ರೀಸನ್ ಇದೆ. ಅವನು ಇಷ್ಟೊಂದು ಪಾಪದ ಕೆಲಸ ಮಾಡಿದ್ರು ಕೂಡ ತನ್ನ ತಂದೆಯ ಮಾತನ್ನ ಉಳಿಸ್ಕೊಟ್ಟ. ತನ್ನ ತಂದೆಯ ಮಾತನ್ನ ಉಳಿಸ್ಕೊಟ್ಟು ತನ್ನ ಕರ್ತವ್ಯವನ್ನ ಎಂದಿಗೂ ಮರೆಯದೆ ಪ್ರತೀಕಾರವೇ ಆತನ ಕರ್ತವ್ಯ, ಸೇಡನ್ನ ತೀರಿಸ್ಕೊಳ್ಳಬೇಕು ಅನ್ನೋದನ್ನ ತಲೆಯಲ್ಲಿಟ್ಕೊಂಡು ತಂದೆಗೆ, ತನ್ನ ಕುಟುಂಬಕ್ಕೆ ನ್ಯಾಯ ಒದಗಿಸ್ಬೇಕು ಅಂತ ಇದನ್ನೆಲ್ಲವನ್ನ ಮಾಡ್ತಾನೆ. ತಂದೆಯ ವಚನ ಪಾಲನೆಗಾಗಿ ಆತನಿಗೆ ಸ್ವರ್ಗದ ಬಾಗಿಲು ತೆರೆಯುತ್ತೆ ಅಂತ ಹೇಳಲಾಗತ್ತೆ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದ್ರೆ, ನಾವು ಮಹಾಭಾರತ ನೋಡ್ಬೇಕಾದ್ರೆ ಪ್ರತಿ ಕ್ಷಣ ನಮ್ಗನ್ಸುತ್ತೆ Shakuni ಎಷ್ಟೊಂದು ಪಾಂಡವರನ್ನ ದ್ವೇಷಿಸ್ತಾನೆ ಅಂತ. ಆದ್ರೆ ಶಕುನಿಗೆ ಪಾಂಡವರ ಮೇಲೆ ಎಂದಿಗೂ ದ್ವೇಷ ಇರ್ಲೇ ಇಲ್ವಂತೆ. ಆತನ ಉದ್ದೇಶ ಒಂದೇ ಆಗಿತ್ತು, ತನ್ನ ಕುಟುಂಬಕ್ಕೆ, ತನ್ನ ತಂದೆಗೆ, ತನ್ನ ಸಹೋದರಿಗೆ ಆದಂತಹ ಅನ್ಯಾಯದ ಪ್ರತೀಕಾರವನ್ನ ತೀರಿಸ್ಕೊಳ್ಳೋದು. ಅದನ್ನ ಆತ ಸಕ್ಸಸ್ಫುಲಿ ತೀರಿಸ್ಕೊಳ್ತಾನೆ, ಕಂಪ್ಲೀಟ್ ಮಾಡ್ಕೊಳ್ತಾನೆ. ಇನ್ನೊಂದು ಆಶ್ಚರ್ಯಕರ ವಿಷಯ ಏನಂದ್ರೆ, ಕೇರಳದ ಕೊಲ್ಲಂ ಜಿಲ್ಲೆಯ ಪವಿತ್ರೇಶ್ವರಂ ಅಲ್ಲಿ ಮಾಮ ಶಕುನಿಯ ದೇವಸ್ಥಾನ ಇದೆ. ಯಂತ್ರ ತಂತ್ರ ಮಂತ್ರಗಳಿಗೆ ಹೆಸರುವಾಸಿ ಈ Shakuni ಮಾಮ. ಇಂತಹ ಅದ್ಭುತ ಮಹಾಭಾರತ, ರಾಮಾಯಣ ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟ ಆಸಕ್ತಿದಾಯಕ ವಿಷಯಗಳನ್ನ ತಿಳಿದುಕೊಳ್ಳಕ್ಕೆ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಗೆ ಯಾವ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಉತ್ಸಾಹ ನಮ್ಗೆ ಪ್ರೋತ್ಸಾಹ. ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ, ಎಲ್ಲರೂ ಸೇರಿ ಮುನ್ನುಗ್ಗೋಣ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಮತ್ತೆ ಸಿಗೋಣ. ಜೈ ಹಿಂದ್.
ಇಂಥ ಅದ್ಭುತ ವಿಷಯಗಳಿಗಾಗಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನ ಒತ್ತೋದ್ ಮರಿಬೇಡಿ. ವಿಜಯನಗರ ಸಾಮ್ರಾಜ್ಯದ ಇತಿಹಾಸ ತಿಳಿದುಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ. 3 ತಿಂಗಳು ಕಾಲ ಸುಟ್ಟು ಭಸ್ಮವಾದ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ತಿಳಿದುಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ. ನಿಮ್ಮ ಜೀವ ಮತ್ತು ಜೀವನ ಸದಾ ಸುಖವಾಗಿರ್ಲಿ ಎಂದು ಆಶಿಸುವ khadak bharat ವಾಹಿನಿ.